Hi dears, welcome to ಅಮ್ಮನ ಅಡುಗೆ. ನಾಳೆ ಬೆಳಗ್ಗೆ ತಿಂಡಿ ಏನು ಮಾಡೋದು, ನಾಳೆ ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಇವತ್ತಿನ ರೆಸಿಪಿ ನಿಮಗೆ ಹೆಲ್ಪ್ ಆಗುತ್ತೆ. ಇದು ಲಾಂಗ್ ಬೀನ್ಸ್. ಬೀನ್ಸ್ನ ಉಪಯೋಗಿಸ್ಕೊಂಡು ಮಾಡುವಂಥ ಒಂದು ರುಚಿಯಾಗಿರುವಂಥ ಕರಿ ರೆಸಿಪಿ. ಇದು ಬೆಳಗ್ಗೆ ತಿಂಡಿಗಷ್ಟೇ ಅಲ್ಲ, ಮಧ್ಯಾಹ್ನ ಊಟಕ್ಕೂ ನೀವು ಉಪಯೋಗಿಸ್ಕೋಬೋದು. ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಕೊಳ್ಳೋದಕ್ಕೋಸ್ಕರ ಜಾರಲ್ಲಿ 2 ಟೊಮೆಟೊ, ಹಾಗೆ ಹುರಿದು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ ಸುಮಾರು ಒಂದು 2 ಟೇಬಲ್ ಸ್ಪೂನಷ್ಟು, ಇದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಖಾರಕ್ಕೆ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಕಾಲು ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಮಸಾಲೆ ರೆಡಿ ಆಯಿತು. ಇದಾದ ನಂತರ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರಲ್ಲಿ ಬೇಗ ಮಾಡ್ಕೋಬೋದು. ಕುಕ್ಕರಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಗ್ಗರಣೆಗೋಸ್ಕರ ಎಣ್ಣೆ ಹಾಕಿ ಅದರಲ್ಲಿ ಫಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕು. ಇದು ಸ್ವಲ್ಪ ಹುರ್ಕೊಂಡಾದ ನಂತರ ಇದು ಕ್ರಂಚಿಯಾಗಿರುವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀನ್ಸ್ ಹಾಕೋಣ. ಇದು ಲಾಂಗ್ ಬೀನ್ಸ್ ಅಂತ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಅದೇ ಥರದ್ದು ಹಾಕೋಬೇಕು ಅಂತ ಏನಿಲ್ಲ, ನಾರ್ಮಲ್ ಆಗಿ ಸಿಗುವಂಥ ಬೀನ್ಸ್ನ ಉಪಯೋಗಿಸ್ಕೊಂಡು ಈ ಕರಿ ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬೀನ್ಸ್ನ ಒಗ್ಗರಣೆಯಲ್ಲಿ ಹುರಿಯುವಂಥ ಟೈಮಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದ್ರ ಜೊತೆಗೆ ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಸೇರಿಸಿ ಮಾಡಿದ್ರೇ ಈ ಗ್ರೇವಿದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಆಲೂಗಡ್ಡೆ ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನೀವು ಬೇಯಿಸಿರೋದೇ ಹಾಕೋಬೇಕು ಅಂತೇನಿಲ್ಲ, ಹಸಿಯಾಗಿರುವಂಥ ಆಲೂಗಡ್ಡೆ ಕೂಡ ಹಾಕೋಬೋದು. ಆಲೂಗಡ್ಡೆ ಬೇಯಿಸಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ತಕ್ಷಣಕ್ಕೆ ನಮ್ಗೆ ಏನಕ್ಕಾರೋ ಯೂಸ್ ಆಗುತ್ತೆ ಅಂತ ನಾನು ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ದೆ. ಹಾಗಾಗಿ ಬೇಯಿಸಿರುವಂಥ ಆಲೂಗಡ್ಡೆ ಹಾಕಿದ್ದೀನಿ. ಅಥವಾ ನಿಮ್ಮ ಹತ್ರ ಹಸಿ ಆಲೂಗಡ್ಡೆ ಇದ್ದರೆ ಅದನ್ನು ಹಾಕೋಬೋದು. ಒಂದು ಆಲೂಗಡ್ಡೆ ಕಟ್ ಮಾಡಿ ಹಾಕಿದ ನಂತರ ರುಬ್ಬಿರುವಂಥ ಮಸಾಲೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಫಸ್ಟ್ ಇದನ್ನು 1 ನಿಮಿಷ ಕುದಿಸ್ಕೋಬೇಕು. ಇದು ನಮಗೆ ಗ್ರೇವಿ ಒಂದು ಸೆಮಿ ಕನ್ಸಿಸ್ಟೆನ್ಸಿ, ಅಂದರೆ ಚಪಾತಿಗೆ ನೆಂಚ್ಕೊಳ್ಳೋ ಹಾಗೂ ಇರಬೇಕು, ಅನ್ನಕ್ಕೆ ಕಲಿಸ್ಕೊಳ್ಳೋ ಹಾಗೂ ಇರಬೇಕು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಕಡಲೆ ಬೀಜ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಆಗುತ್ತೆ. ಫಸ್ಟು ಒಂದು ಸ್ವಲ್ಪ ನೀರು ಹಾಕಿ ಒಂದು ನಿಮಿಷ ಕುದಿಸ್ಕೊಂಡು ನೋಡ್ಕೊಳ್ಳೋಣ. ಇವಾಗ ನಾವು ಚೆಕ್ ಮಾಡ್ಕೋಬೋದು ನಮಗೆ ಎಷ್ಟು ತೆಳ್ಳಗೆ ಬೇಕು, ಗಟ್ಟಿ ಬೇಕು ಅಂತ. ತುಂಬ ಜಾಸ್ತಿ ತೆಳ್ಳಗೆ ಮಾಡಿಕೊಂಡ್ರು ಅಷ್ಟು ರುಚಿ ಇರಲ್ಲ. ಮೀಡಿಯಮ್ ಆಗಿ ಒಂದು ಥಿಕ್ನೆಸ್ ಇರೋ ಹಾಗೆಯೇ ಇದಕ್ಕೆ ನೀರು ಹಾಕ್ಕೋಬೇಕು. ನೀರು, ಉಪ್ಪು, ಖಾರ ಇದೆಲ್ಲ ಟೇಸ್ಟು ಇದೆಲ್ಲ ಚೆಕ್ ಮಾಡ್ಕೊಂಡ ನಂತರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕೆ ಮುಂಚೆ ಕರಿಬೇವು ಹಾಕಿದ್ದೀನಿ. ಕರಿಬೇವನ್ನ ಈ ರೀತಿ ಲಾಸ್ಟಲ್ಲಿ ಹಾಕೋದ್ರಿಂದ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕಿ 2 ವಿಸಿಲ್ ಮಾತ್ರ ಕೂಗಿಸ್ಕೋಬೇಕು. ಆಲೂಗಡ್ಡೆನೂ ಈಗಾಗಲೇ ಬೆಂದಿರುತ್ತೆ, ಹಾಗೆ ಬೀನ್ಸ್ ಬೇಯೋದಕ್ಕೂ ಜಾಸ್ತಿ ಸಮಯ ಹಿಡಿಯಲ್ಲ. ಮಸಾಲೆ ಜೊತೆಗೆ ಈ ತರಕಾರಿ ಬೇಯಿಸ್ಕೊಂಡಾದರೆ ಆಯಿತು. ಸೊ ಸ್ಟವ್ ಆಫ್ ಮಾಡಿ ಲಿಡ್ಡೆಲ್ಲ ಓಪನ್ ಮಾಡಿದ್ಮೇಲೆ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕಿದ್ದೀನಿ. ರುಚಿಯಾಗಿರುವಂಥ ಬೀನ್ಸ್ ಆಲೂಗಡ್ಡೆ ಗೊಜ್ಜು ರೆಡಿಯಾಗಿದೆ. ಇದನ್ನು ಗ್ರೇವಿ ಥರ ಮಾಡಿರೋದ್ರಿಂದ ನೀವು ಇದನ್ನು ಚಪಾತಿಗೂ ಸರ್ವ್ ಮಾಡ್ಬೋದು, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ.
ಡಬ್ಬಿಗೆ ಪ್ಯಾಕ್ ಮಾಡ್ಕೊಂಡು ಹೋಗೋರ್ಗೂ ಕೂಡ ಅನ್ನಕ್ಕೆ ಏನೇ ಇದು ಸ್ವಲ್ಪ ಗೊಜ್ಜು ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಕಲಸಿ ಮಕ್ಕಳು ಡಬ್ಬಿಗೆ ಹಾಕಿಕೊಟ್ರೆ ಆಲೂ ಪುಲಾವ್ ಥರ ಟೇಸ್ಟ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿ ಟೈಮಲ್ಲಿ ಬಿಸಿ ಬಿಸಿಯಾಗಿರುವಂಥ ಲೇಯರ್ ಚಪಾತಿ ಜೊತೆಗೆ ಈ ಗೊಜ್ಜನ್ನು ನೀವು ಸರ್ವ್ ಮಾಡ್ಬೋದು. ಸರ್ವ್ ಮಾಡುವಂಥ ಟೈಮಲ್ಲಿ ಒಂದು ಸ್ವಲ್ಪ ಚಪಾತಿಗೆ ತುಪ್ಪ ಹಚ್ಚಿ ಸರ್ವ್ ಮಾಡೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಇದೇ ಗೊಜ್ಜು ಉಳಿದಾಗ ಮಧ್ಯಾಹ್ನ ಇದಕ್ಕೇನೆ ಬಿಸಿ ಅನ್ನ ಮಾಡಿಕೊಂಡು ತುಪ್ಪದ ಜೊತೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಒಂದೇ ಗ್ರೇವಿನ ಬೆಳಗ್ಗೆ ತಿಂಡಿಗಷ್ಟೇ ಅಲ್ಲದೆ ಮಧ್ಯಾಹ್ನ ಊಟದ ಸಮಯದಲ್ಲೂ ಕೂಡ ಉಪಯೋಗಿಸ್ಕೊಳ್ಳುವಂಥ ಈ ರೆಸಿಪಿ ತುಂಬ ರುಚಿಯಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.